ಹಾಯ್ ಮೋನಿ. ಅಬ್ಬ, ಇಷ್ಟು ಬೇಗನಾ? ಲಿಂಕ್ ಕಳ್ಸೋದ್ರೊಳಗೇನೆ ಲಿಂಕ್ ಕಳಿಸಿ ಏನು ಎಲ್ಲ ಚೇಂಜ್ ಆಯ್ತು. ಕಕ್ಕ ಕಾಫಿ ಆಯ್ತಾ? ಹ್ಞೂ ಮೋನಿ, ಕಾಫಿ ಆಯಿತು. ಏನು ಮಾಡ್ತಾ ಇದೀಯಾ? ಮತ್ತೆ ಏನು ಸಮಾಚಾರ? ನೆಟ್ವರ್ಕ್ ಇಲ್ಲ ಗೊತ್ತಾ? ಅಕ್ಕ ಹೇಗಿದೀಯಾ? ಹ್ಞೂ ಯಾಕೋ ಖರಾಬಾಗಿದ್ದಂಗಿದೆ, ಮಳೆ ಸಿಕ್ಕಾಪಟ್ಟೆ ಮೋನಿ. ಮದುವೆ ಮನೆ ಅಂದರೆ ಮಳೆಯಲ್ಲೇ ಇದೆ, ಬೋರಾಗ್ಬಿಟ್ಟಿದೆ. ಪೈನಾಪಲ್, ಹ್ಞೂ ನಿನಗಾಗಿ ಪೈನಾಪಲ್ ತಗೋ ತಗೋ, ಫ್ರೀ ಆಫ್ ಫ್ರೀ ಆಫರ್. ಚೆನ್ನಾಗಿಲ್ಲ ಅಂತ ಫೋಟೋ, ಚೆನ್ನಾಗಿಲ್ಲ ಅಂತ ಆ ಫೋಟೋ. ಯಾವ ಫೋಟೋ ಇದು? ಚೆನ್ನಾಗಿಲ್ವಾ? ಆ ಫೋಟೋ ಬೇಡ ಮೋನಿ, ಬೋರ್ ಆಗಲ್ವಾ ದಿನ ನೋಡಿ ನೋಡಿ? ದಿನ ನೋಡಿ ಬೋರ್ ಆಗಲ್ವೇನೋ ಮೋನಿ? ಯಾಕೆ ಬೋರ್? ದಿನ ಡಿಫ್ರೆಂಟ್ ಆಗಿರ್ಬೇಕಲ್ವಾ, ಅದಕ್ಕೆ ಡಿಫ್ರೆಂಟಾಗಿರಲಿ ಅಂತ. ಯಾಕೆ ಬೋರ್? ಲೈಕು ಡನ್ ಕೊಟ್ಟಾಗಿದೆಯಾ ಲೈಕು? ಯಾಕೆ ಬೋರ್? ಇದು ಹೇಗಿದೆ? ಇದು ಹೇಗಿದೆ? ಓ, ಎಮ್ ಕೆನಾ? ಹ್ಮ್ ಚೆನ್ನಾಗಿದೆ, ಬಟ್ ನೀನಿಲ್ಲ, ಅದೇ ಬೇಜಾರು. ಚೆನ್ನಾಗಿದೆ, ಇರಲಿ ಬಿಡು, ಡಿಫ್ರೆಂಟಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ನೋಡೋಣ, ತುಂಬ ದಿನ ಆದಮೇಲೆ ಚೇಂಜ್ ಮಾಡಂತೆ, ಓಕೆನಾ? ಡಿ ಪಿ ಹೇಗಿದೆ ಗೊತ್ತಾಯ್ತು, ಅದನ್ನೇ ಹೇಳಿದ್ದು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಚೆನ್ನಾಗಿದೆ, ಪದೇ ಪದೇ ಚೇಂಜ್ ಮಾಡಿಬಿಡ ಮೋನಿ, ಒಂದು ಸ್ವಲ್ಪ ದಿನ ಇಟ್ಕೋ, ಆಮೇಲೆ ಬೇಕಾದರೆ ಚೇಂಜ್ ಮಾಡು. ಆ ನಡುಮಾನಿ ಆ ಹರಿ ಓಂ ಹರಿ ಓಂ ಹರಿ ಓಂ. ಯಾರು ಇದು?
ಯಾರು ಮೋನಿ, ನೀನಾ ಇದು? ಓಕೆ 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 ಯಾವುದಿದು I D? ನಡುಮನೀನಾ? ಹರಿ ಓಂ ಹರಿ ಓಂ. ಮೋನಿ, ಎಷ್ಟು I D create ಮಾಡ್ಕೊ ಬರ್ತೀಯ ನೋಡಿ. ನಿಜವಾದ ಬಂದರೂ ಗೊತ್ತಾಗಲ್ಲ, ಡೂಪ್ಲಿಕೇಟ್ ಬಂದರೂ ಗೊತ್ತಾಗಲ್ಲ. Hi, welcome to live. ಹೇಗಿದ್ದೀರಾ ಎಲ್ಲ? ಚಾಟ್ರೇಟ್ ಹಾಂ, ನೋಡಿದೆ ನೋಡಿದೆ ನೋಡಿದೆ. ಎರಡು ಸಾವಿರದ ನೂರ ನಲ್ವತ್ತೇಳು. ಹ್ಞೂ, ಚಾಟ್ರೇಟ್ ಹೆಂಗೆ ಬಂತು ಅಷ್ಟು ಮೋನಿ? ಯಾರು ಅಷ್ಟು ಫಾಸ್ಟಾಗಿ ಮೆಸೇಜ್ ಮಾಡೋದು ನಿನಗೆ? ನನ್ನ ಲೈವಲ್ಲಿ ನೋಡು, ಮೆಸೇಜ್ ಮಾಡೋರೇ ಇಲ್ಲ ಅವರು, ಬೇರೆಯವರು ಮಾತಾಡ್ಸು. ಹೌದಾ? ನಡು ಮನಿ ಅವರೇ ನಮಸ್ಕಾರ, welcome to live. <laughs> Moni ನೋಡಿದ್ಯಾ? Full confusion. ಓಂ ಹರಿ ಹರಿ ಓಂ. ಅಯ್ಯಯ್ಯೋ, ಇಷ್ಟು ಬಿಟ್ಟರೆ ಬೇರೆ ಮಾತಾಡಲ್ವಾ ನೀವು ಇವತ್ತಿಂದು? ಹಾಂ, ನೋಡಿದೆ ನಾನು, ನೋಡಿದೆ. ಸ್ಕ್ರೀನ್ಶಾಟ್ ಕಳಿಸಿದ್ದೆ ಅಲ್ವಾ? ನೋಡಿದೆ. ಇದ್ದಾರೆ ನಮ್ಮ ಅಕ್ಕ, ಇದ್ದಾರೆ ನಮ್ಮ ಅಕ್ಕ. ಓಹೋ, ಹೌದಾ? ಫಾಸ್ಟ್ ಮೆಸೇಜ್ ಮಾಡಿದ್ರೆ ಹಂಗೆ ಬರುತ್ತೆ, ಬಟ್ ನನಗೆ ಯಾರಿದ್ದಾರೆ ಮಾಡೋಕ್ಕೆ? ಹಾಯ್ ಪವರ್ ಪ್ಲಸ್, ಹೋಯ್ ಹುಡುಗಿ, ಹೇಳಿ ಪವರ್ ಪ್ಲಸ್, ಹೇಗಿದ್ದೀರಾ? Thank you live join ಆಗಿದ್ದಕ್ಕೆ. ಕಾಫಿ ಟೀ ಎಲ್ಲ ಆಯ್ತಾ? ನಿಮಗೆ ಕನ್ನಡ ಬರಲ್ಲ, ನಾನೇನು ಮಾಡೋಣ? ಮಾತಾಡ್ಸೋ ಅವರನ್ನು. ಶುಭ ಸಂಜೆ. Thank you, same to you. Like done, thank you. Channel ಇದೆಯಾ ನಿಮ್ಮದು? ನಾನು ಆ I D. Three members like done ಹುಡುಗಿ. ಪವರ್ ಪ್ಲಸ್ ಧನ್ಯವಾದ ರೀ. ನಾ ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? I am super brother, ನೀವು ಹೇಗಿದ್ದೀರಾ? ಸೂಪರ್. ಹ್ಞೂ, ಓಕೆ ಓಕೆ. ಅಲ್ಲ, ಹ್ಞೂ, on on. Power plus coffee ಆಯಿತಾ? Durgappa, hi Durgappa brother, welcome to live. ಹೇಗಿದ್ದೀರಾ? Thank you live join ಆಗಿದ್ದಕ್ಕೆ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Side hi. ಹ್ಞೂ, ಹಾಯ್ ಹಾಯ್. ಕರ್ನಾಟಕದ ಕನ್ನಡ ಜನಗಳೇ, ದಯವಿಟ್ಟು ಕನ್ನಡ ಲಿಪಿಯಲ್ಲಿ ಸಂದೇಶ ಹಾಕಿ. ಓ, ಕನ್ನಡ ಫುಲ್. ಓ ಡನ್. ಲೈಕ್ ಕೊಡೋಕೆ ಹೇಳು. ಹ್ಞೂ, ನಿಮ್ಮನ್ನು ನೋಡಿದ ಹಾಗಿದೆ. Simple boy, hello boy, welcome to live. Kotakka, ಆ? ಏನಪ್ಪ ಇದು? ಕೊಟ್ಟೆ ಅಕ್ಕನಾ? ಲೈಕ್ ಕೊಟ್ರಾ? ಧನ್ಯವಾದ. ನಿಮ್ಮನ್ನು ಎಲ್ಲೋ ನೋಡಿದ ಹಾಗೆ ವೈಟಿಯಲ್ಲಿ, ಮತ್ತೆಲ್ಲಿ ನೋಡೋದು ಹಾಗಿರುತ್ತೆ ಬಾಯ್? ಸಿಂಪಲ್ ಬಾಯ್ ಅವರೇ, ಎಲ್ಲಿ ನೋಡೋಕೆ ಸಾಧ್ಯ? ಅಪ್ಪಣೆ ನಡುಮಣಿ ಮನ್ಯರೇ, ನಡುಮಣಿ ಮಾನ್ಯರೇ ಅಪ್ಪಣೆ. ಓಹೋ, ವಾವ್, ಸೂಪರ್ ಕನ್ನಡ. ಲಿಂಕ್ ಬರೋದು ಅಷ್ಟರಲ್ಲಿ ನಾನು ಬಂದೆ. ಹೌದು, ನಾನು ಲೈವ್ ಆನ್ ಮಾಡೋದು ಗೊತ್ತಿರಲಿಲ್ಲ ಅಲ್ವಾ? ಮತ್ತೆ ನಿನಗೆ ಗೊತ್ತಾಗಲ್ಲ ಅಂತ ಕಳಿಸ್ದೆ. ನಿನಗೆ ಮತ್ತೆ ಪಿ ಕೆಗೆ ಕಳಿಸಿದ್ದೆ, ಪಿ ಕೆ ಬಂದೇ ಇಲ್ಲ. ಮೆಚ್ಚಿಗೆ ಕೊಟ್ಟೆ ಸಹೋದರಿ. ವಾವ್, ಸಿಂಪಲ್ ಬಾಯ್, ಧನ್ಯವಾದ, thank you.
ಮೆಚ್ಚುಗೆ ಕೊಟ್ಟೆ ಸಹೋದರಿ, ನಾನು ಕನ್ನಡದಲ್ಲಿ ಹೇಳಬೇಕಲ್ವಾ? ಧನ್ಯವಾದಗಳು ಬ್ರದ್ ಅಣ್ಣ. <laughs> Thank you, thank you, thank you. Kannada ಬಿಟ್ಟು ಇಂಗ್ಲೀಷ್ ಬಂದೇ ಬರುತ್ತೆ ಅಲ್ಲಿ ಸೋದರಿ. ಸ ಸಂಧ್ಯಾ ಪಾನಿ ಕುಡಿದೆಯಾ? ಸಂಧ್ಯಾ ಪಾನೀಯ ಕುಡಿದೆಯಾ? ಹ್ಞೂ, ಆಯಿತು, ಕುಡ್ದಾಯ್ತು. ನಿಮ್ದಾಯ್ತು? ಅವರೆಲ್ಲಿ ಕನ್ನಡದವರು? ಮಾತಾಡಿ ಕನ್ನಡದಲ್ಲಿ. ಏನು ಹಾಕ್ತಿರೋ ಹಾಕಿ, ಕನ್ನಡದಲ್ಲೇ ಮಾತಾಡುವ ನಾವು. Power plus on, power plus ಇದು ಎಷ್ಟನೇ ಐಡಿ? Thank you, ಧನ್ಯವಾದಗಳು. ಹೋಯ್, ಹೇಳಿ ಹೇಳಿ ಪವರ್ ಪ್ಲಸ್. ರಾತ್ರಿ ಭೋಜನಕ್ಕೆ ಏನು ಖಾದ್ಯ ಮಾಡಿದೆ? ಏನು ಖಾದ್ಯ ಇವತ್ತು? ಏನು ಖಾದ್ಯ? ಅನ್ನ ಸಾಂಬಾರು ಅಷ್ಟೇ. ನಿಮ್ದೇನು ಖಾದ್ಯ ಮಾಡಿದ್ದೀರಿ ಹೇಳಿ. ನಡುಮನಿಯವರೇ, ನಿಮ್ಮ ಏನು ಖಾದ್ಯ ಹೇಳಿ. ತಾಯಿ, ಚಾ ಆಯ್ತಾ? ಹ್ಮ್, ಆಯ್ತಪ್ಪ, ಆಯ್ತು ಬ್ರದರ್, ಆಯ್ತು. ಚಹಾ ಕುಡಿದು ಬಂದಿದ್ದು. ನಿಮ್ಮ ಕಡೆ ಮರಣ ವರುಣ ಆರ್ಭಟ ಇದೆಯಾ? ಅಯ್ಯೋ, ಸಿಕ್ಕಾಪಟ್ಟೆ ಇದೆಪ್ಪ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನಾಳೆ ನಾಡಿದ್ದೆಲ್ಲ ಮದುವೆ ಫಂಕ್ಷನ್ ಇದೆ. ನೋಡಿದರೆ ಮಳೆ ಕುಟ್ಟುತ್ತಾ ಇದೆ, ಏನು ಮಾಡುವುದು ಗೊತ್ತಿಲ್ಲ. ಇಪ್ಪತ್ತೈದು, ಇಪ್ಪತ್ತಾರು ಮತ್ತೆ ಐದು, ಆರು ಇಷ್ಟು ದಿನ ನಮ್ಮ ಬ್ರದರ್ಸ್ ಮದುವೆ ಇದೆ. ಬಟ್ ನಮ್ಮ ಕತೆ ಹೀಗಿದೆ ನಮ್ಮ ಕಡೆ. ಓ, ಪವರ್ ಪ್ಲಸ್ ಸೂಪರ್ ಸಪೋರ್ಟು. ಪ್ರಕೃತಿ ಅವರೇ, ಪ್ರಕೃತಿ ಅವರೇ. ಅಯ್ಯೋ, ಇದು ಪ್ರಕೃತಿ ಅಲ್ಲಪ್ಪ, ನಕ್ಷತ್ರ. ಪವರ್ ನಕ್ಷತ್ರ ಕಣ್ರಿ. ನಮ್ಮ ಕಡೆ ಮಳೆ ಉಂಟು ತಾಯಿ. ಹೌದಾ? ಓಕೆ. ನಮ್ಮ ಕಡೆ ವರುಣ ಆರ್ಭಟ ಇದೆಯಾ? ಇವ್ರದ್ದು ಟ್ರೈನ್ ಹೋಗೋದ್ರಲ್ಲಿ ಎಲ್ಲರೂ skip skip. Thank you, thank you power, thank you, thank you so much. ಪ್ರಕೃತಿ, ಪ್ರಕೃತಿ. ಓ ಮೋನಿ ಎಲ್ಲೋ ಜಂಪಿಂಗು. ಎಲ್ಲರ ಮೆಸೇಜು ಗೋವಿಂದನಾ? ಓ ನೋ, ಓ ನೋ. ಪವರ್ ಧನ್ಯವಾದ. ಮದುವೆ ಸಮಾರೋಪ ಸಮಾರಂಭ ಹೇಳಿ, ಫಂಕ್ಷನ್ ಹೇಳಬೇಡಿ. ಹ್ಮ್, ಮದುವೆ ಸಮಾರೋಪ ಸಮಾರಂಭ ಹೇಳಿ. ಅಯ್ಯೋ ದೇವ ದೇವ. ಸಿಂಪಲ್ ಬಾಯ್ ಅವರೇ, ನೀವು ಸಿಂಪಲ್ ಬಾಯ್ ಇಟ್ಕೋಬೇಡಿ ಈಗ. <laughs> ನಮ್ಮ ಊಟ ಕೂಡ ಆಯ್ತು ತಾಯಿ. ಇಷ್ಟು ಬೇಗನಾ? ನಿಮ್ಮ ಹೆಸರು ಹೇಳಿ ನಡುಮನಿ ಅವರೇ. ಪವರ್ ಧನ್ಯವಾದ ನಿಮ್ಮ ಟ್ರೈನಿಗೆ. ಓಹ್, ಇವರಿಗೆ ಹಿಂಗೆ ಕನ್ನಡ ಬರಲ್ವಲ್ಲ, ಹೆಂಗೆ ಮಾತಾಡೋದು? Power, thank you power plus. ಅಯ್ಯೋ ದೇವರೇ, ಟ್ರೈನೋ ಟ್ರೈನೋ ಟ್ರೈನ್. ಹ್ಞೂ, ಧನ್ಯವಾದ, ಧನ್ಯವಾದ. Thank you, thank you power, thank you. ಯಾರ್ದಾರು message skip ಆದರೆ ದಯವಿಟ್ಟು ಕ್ಷಮಿಸಿ ಆಯಿತಾ?
ಏ ಮೋನಿ ಎಲ್ಲಿ? ಮೋನಿ ಇದ್ರೆ ಮೆಸೇಜ್ ಮಾಡಪ್ಪ ತಂದೆ. ನಗ್ತಾ ಇದ್ದೀರಾ ಯಾಕೆ? ಸ್ಮೈಲು ಪವರು ಪವರ್ ಅವರೇ, ಕಾಫಿ ಆಯ್ತಾ ಕೇಳಿದ್ರೆ ಆನ್ಸರೇ ಇಲ್ಲ. ನಮ್ಮ ಕನ್ನಡ ನಿಮಗೆ ಬರಲ್ಲ ಅಂತ ಗೊತ್ತು. ಅಯ್ಯೋ ನಿನ್ನ, ಹೇಳಿ ಹೇಳಿ ತಾಯಿ. ಪ್ರತಿದಿನ ನಿಮ್ಮ ವಾಹಿನಿ ನೇರ ಪ್ರಸಾರ ಈಗ ಮಾಡ್ತಾ ಇಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆಗೆ ಮಾಡ್ತಾ ಮದುವೆ ಫಂಕ್ಷನ್ ಇರೋದ್ರಿಂದ, ಮದುವೆ ಸಮಾರಂಭಗಳಿರೋದ್ರಿಂದ ಒಂದು ಹತ್ತು ದಿನ ಆಗಲ್ಲ. ಜೂನ್ ಹತ್ತರಿಂದ ಕಂಟಿನ್ಯೂ ಮಾಡ್ತೀವಿ. ಪ್ಲೀಸ್ ಬನ್ನಿ, ಸಪೋರ್ಟ್ ಮಾಡಿ ಆಯ್ತಾ ನಡುಮನಿಯವರೇ. ಪವರ್ ಧನ್ಯವಾದ. ಹೂ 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 ಹೂ, ಅಯ್ಯೋ ಅಯ್ಯೋ. ನನ್ನ ಹೆಸರೇ ಆ ಮಾ ನಡುಮನಿ ತಾಯಿ. ಹೌದಾ, ಸೂಪರ್ ಬಿಡಿ. ನಾಳೆ ನಾಳೆ ಎಲ್ಲಿದೆ? ಹಾಂ, ನಾಳೆ ಹಚ್ಚೋಣ. Thank you power plus, ಧನ್ಯವಾದ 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 ಧನ್ಯವಾದ. ಇಲ್ಲಿ ಸ್ಕಿಪ್ ಆದವ್ರಿಗೂ ಸಾರಿ, ಕ್ಷಮೆ ಇರಲಿ ಆಯ್ತಾ. ಅಯ್ಯೋ ದೇವ್ರೇ, ಪವರು ಎಂತದ್ರಿ ನಿಮ್ಮ ಪವರು? ಸೂಪರ್ ಬಿಡಿ ಪವರು. ಅಯ್ಯೋ ದೇವ ದೇವ, ಹೋದಂಗೂ ಬರ್ತಾ ಇದೆಯಲ್ಲ. Thank you all, thank you. ಆಯ್ತಾ ತಾಯಿ? ಆಯ್ತು ತಾಯಿ, ಓಕೆ ಓಕೆ ನಡುಮನಿಯವರೇ, ಧನ್ಯವಾದ. P K G P K ಬಂದ್ಲ ಇಲ್ಲಿ? ಅಯ್ಯೋ ದೇವ, ಪ್ರಕೃತಿ ಇದೆಯಾ? ಇವರ ಟ್ರೈನಲ್ಲಿ ಕಾಣಿಸ್ತಾ ಇಲ್ಲ. ಪಿ ಕೆ ಎಲ್ಲಿದ್ದಾರೆ? ಪವರ್ ಏನು ಪಿ ಕೆ ಜಪ ಇದೆಯಾ ಹೆಂಗೆ? ಟಚ್ ಇನ್ ಕನ್ನಡ ಕಾಶ್ಮೀರ್ ಬಂದ ಎಂತ ಇದು? ಕನ್ನಡ ಪ್ಲೀಸ್, ಕನ್ನಡ. ಟಚ್ ಅವರೇ, ಕನ್ನಡ ಮಾತಾಡಿ please. I don't know Kannada, I don't know English, only Kannada. Thank you, thank you, thank you power, thank you. ಪ್ರಕೃತಿ ಪದನ ಜಪ್ಸೋದು ಬಿಟ್ಟು ಪವರ್ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, ಧನ್ಯವಾದ. ಟ್ವೆಂಟಿ ಫೋರ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಡಿ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅಯ್ಯೋ ದೇವಾ ದೇವ ದೇವಾ. ಶುಭರಾತ್ರಿ ರಾತ್ರಿ ತಾಯಿ. ಓಕೆ the ನಡುಮನಿಯವರೇ, ಶುಭರಾತ್ರಿ. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ನಡುಮನಿಯವರೇ. ಪ್ರಕೃತಿ my best friend ರೀ. ಹಾಂ ಹಾಂ, ಗೊತ್ತಿದೆ ಪವರ್, ಯಾರಿಲ್ಲ ಅಂದ್ರು. ಅಯ್ಯೋ ಮುನಿ ಇದೆಯಾ? ಯಾವುದು ಮೆಸೇಜ್ ಸ್ಕಿಪ್ ಆಯ್ತಾ ನಿಂದು? ಅಂತ ಅಕ್ಕ, ಎಂತ ಅಕ್ಕನ? ಎಲ್ಲಿ ಹೋಗಿದ್ದೆ ತಂದೆ? ಅಯ್ಯೋ ದೇವ ದೇವಾ.
<laughs> ಮೋನಿ ಪವರ್ ಎಂತದ್ರಿ ಇದು? ಅಯ್ಯೋ ರಾಮ, ಈ ರೀತಿ ಸ್ಪೀಡ್ ಮೆಸೇಜ್ ಹೆಂಗೆ ಹಾಕೋದು? ಬೇಜಾರು ಬೇಡ. ಯಾಕೆ ಮೋನಿ, ಯಾಕೆ ಬೇಜಾರು? ಇನ್ನ ಮೆಸೇಜ್ ಎಲ್ಲ ಸ್ಕಿಪ್ ಆಗ್ತಿದೆ, ಮಾಡಬೇಡ, ಸ್ವಲ್ಪ ಹೊತ್ತು ಇರು. <laughs> ನಮ್ಮ ಪವರ್ ಅವರು ಫುಲ್ ಬ್ಯುಸಿ ಆಗೋರೆ ಮೆಸೇಜ್ ಕೊಟ್ಟು ಅದರಲ್ಲಿ. Thank you, thank you Power, thank you, thank you so much. ಧನ್ಯವಾದ ರೀ, ಧನ್ಯವಾದ. ಮೋನಿ, ಆ ಫೋಟೋ ಇಡ್ಲಾ? ಯಾಕೋ ಜನ ಏರ್ತಾ ಇಲ್ಲ. ಅಕ್ಕ ಯಪ್ಪ ಹೇಳು ಮೋನಿ, ಇಲ್ಲಿ ಟ್ರೈನ್ ಹೋಗ್ತಾ ಇದೆ. ಪವರ್ ಪ್ಲಸ್ ಧನ್ಯವಾದಪ್ಪ, ಧನ್ಯವಾದ, thank you. ಓ, ಕನ್ನಡ ಬರಲ್ಲ ಅಲ್ವಾ? Thank you, thank you Power. ನಿಮ್ಮ ಪವರ್ ಸೂಪರ್ ಬಿಡಿ. ಎಲ್ಲೋಯ್ತು ಮೆಸೇಜ್? ಸ್ಟ್ರಕ್ಕ ಹೆಂಗೆ ಈಗ ಹೋಗ್ತಾ ಇಲ್ವಲ್ಲ? <laughs> ಪವರ್, ಅಯ್ಯೋ ದೇವ, ನೀವು ನಗೋದಾ? ನಾನು ನಗಬೇಕಾಗಿದ್ದು. ಅಕ್ಕ, ಈ ಟೈಮಲ್ಲಿ ಎಷ್ಟು ಜನ ಲೈವ್ ಮಾಡ್ತಾರೋ ಯಪ್ಪೋ ತಂದೆ. ಹೌದಾ? ಯಾರ್ಯಾರು ಮಾಡ್ತಿದ್ದಾರೆ ಮೋನಿ? I am Kannada telling only, typing no. ಹ್ಞೂ, ಹಾಗೆ I am Kannada telling only, typing no, ಹಂಗೆ. ಓಕೆ ಓಕೆ ಪವರ್, ಬಂದಿದ್ದನ್ನು ಮಾಡಿ. ಮೇಲೆ ಅಷ್ಟೇ ಜನ ಇರೋದು ನೋಡಿ, ಜನಗಳೇ ಇಲ್ಲ ಇಲ್ಲಿ. ಒಬ್ಬರು ಲೈವ್ಗೆ ಹೋದರೆ ಒಬ್ಬರು ಬೈತಾರೆ. <laughs> ಯಾರು ಲೈವಲ್ಲಿದ್ದೆ ಈಗ? ಪವರ್ thank you ಯಪ್ಪ ರೇ ದೇವ ದೇವ. ಮೋನಿ, ಫೋಟೋ ಚೇಂಜ್ ಮಾಡ್ಲಾ? ಯಾಕೋ ಜನ ಇಲ್ಲ. ಫೋಟೋ ಹಾಕ್ಲಾ? ಏನು ಮಾಡಲಿ, ನಮ್ಮ ಪ್ರಾಬ್ಲಮ್. ಎರಡು ಮೊಬೈಲ್ ಇಟ್ಕೊಂಡು ಕೊಟ್ಟು ಅಷ್ಟೇ ಮಾಡೋದು. ಮೋನಿ, ಫೋಟೋ ಚೇಂಜ್ ಮಾಡ್ಲಾ ಹೇಳು? ಲಕ್ಕಿ ಕೈ ಇಡ್ಲಾ? ಅಯ್ಯೋ ಪ್ರಕೃತಿ ಪ್ರಕೃತಿ ಪ್ರಕೃತಿ. ಎನ್ ಕೆ ಲೈವಲ್ಲಿ ಪಿ ಕೆ. ಓಹೋ ಪವರ್, ಧನ್ಯವಾದ ಪವರ್. ಫ್ರೀ ಇದ್ಕೊಂಡು ಇಷ್ಟೊಂದು. ಅಯ್ಯೋ, ಏನೋ ಹೋಯ್ತು ಮೆಸೇಜ್. ಇನ್ನೊಂದು ಫೋನ್ ಇಲ್ಲ. ಆಹಾ, ಇಲ್ವಾ? ಓಕೆ ಓಕೆ, ಪರವಾಗಿಲ್ಲ, ಹೋಗಿ ಮಾಡು. ಅವಾಗ ಅವಾಗ ಬರ್ತಾ ಇರು, ಇಲ್ಲಾದ್ರೂ ಬ್ಯಾಡ್ ಕಮೆಂಟ್ ಬಂದರೆ ಅಷ್ಟೇ ಭಯ. ಯಾಕೋ ಜನ ಇಲ್ಲ ಅಲ್ವಾ ಮೋನಿ? ವಾ ಪವರ್, ಹೆಂಗೆ ಈ ಥರ ಮೆಸೇಜ್ ಮಾಡ್ತಾರೆ ಅಂತ. ದೇವ ದೇವ ದೇವ, ಧನ್ಯವಾದ ಧನ್ಯವಾದ ಪವರ್. ಪವರು ಸೂಪರ್, ನಿಮ್ಮ ಪವರ್. ಹೌದು.
ಯಾಕೋ ಏನೋ ನನ್ನಲ್ಲಿ ಹೊಸ ಆಸೆಯು ಮೂಡುತ್ತಿದೆ. Power, thank you, thank you, thank you, thank you, thank you. ಧನ್ಯವಾದ, ಧನ್ಯವಾದ. ಈಗ ಬಂತು ನೋಡು ಮೋನಿ, ಬರುತ್ತೆ ಈಗ. Thank you power, thank you. Moni ಇದೆಯಾ? ಹಲೋ ಮೋನಿ ತಮ್ಮ, ಇದ್ರೆ ಬಾ ಮಾತಾಡು. ಮೋನಿ ಇಲ್ಲ ಅನ್ಸತ್ತೆ. ಪವರ್ ಜಿ ಇದ್ರೆ ಮಾತಾಡಿ. ಮೆಸೇಜ್ ಸ್ಟ್ರಕ್ ಆಯ್ತಾ? ಉಫ್ ಉಫ್, ಮಾತಾಡಿ ಪವರ್. ಅಯ್ಯೋ ರಾಮ ರಾಮ. ಹ್ಮ್ ಹಾಕಿ ಹಾಕಿ, ಸೂಪರ್ ಸಪೋರ್ಟ್ ಹಾಕಿ. ಜನ ಇದ್ದಾರೆ, ಬಟ್ ಇಲ್ಲಿ ಮೆಸೇಜ್ ಮಾಡೋರು ಯಾರು ಇಲ್ಲ, ಲೈಕ್ ಕೊಡೋರಿಲ್ಲ, ಮೆಸೇಜ್ ಮಾಡೋರಿಲ್ಲ, ಏನಾಗಿದೆಯೋ ಗೊತ್ತಿಲ್ಲ. ಪ್ರಕೃತಿಯವರೇ, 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 ಅಯ್ಯೋ ಪಿ ಕೆ ಎಲ್ಲಿದೆಯಾ ಬಾ. Thank you, thank you, thank you, thank you. ಸುಸ್ತಾಗಿದ್ರೆ coffee ಗೀಫಿ ಕುಡ್ಕೊಂಡು ಬನ್ನಿ ಪವರ್. ನೀರು ಬೇಕಾ? Thank you. One. Thank you power, thank you. ಮಾತಾಡೋಕೆ ಏನಿದೆ, ಸೂಪರ್ ಸಪೋರ್ಟಲ್ಲಿದ್ದೀರಾ, ಧನ್ಯವಾದ.
ಓಹೋ, thank you, thank you, thank you power, ಧನ್ಯವಾದ. ಇಪ್ಪತ್ತೊಂದು ಜನ ಇದ್ದೀರಾ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಬಾರದಾ? ಎಲ್ಲಿದ್ದೀರಾ? ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಮೋನಿ ಇದೆಯಾ? ರಾಜೇಶ್ ರಾಜು ಅವರು, welcome to live power. Thank you, thank you, thank you, thank you. ಓಹೋ ಪವರ್, ಏನಿವತ್ತು ಫುಲ್ ಫ್ರೀನಾ?